ನಟಿ ಮಹಾಲಕ್ಷ್ಮಿ ಅವರ ಬಗ್ಗೆ ಬರ್ತಕ್ಕಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಅವರು ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂದರೆ ಅದು ನಟಿ ಮಹಾಲಕ್ಷ್ಮಿ ಅವರು. ಶಂಕರ್ ನಾಗ್ ಅವರ ಜೊತೆ ಅತಿ ಹೆಚ್ಚು ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಮತ್ತು ಅನಂತ್ ನಾಗು, ಶ್ರೀಧರ್ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡ್ರು. ಮತ್ತು ಆ ಸಂದರ್ಭದಲ್ಲಿ ಆ್ಯಕ್ಷನ್ಗಳಲ್ಲೂ ಕೂಡ ಮಹಾಲಕ್ಷ್ಮಿ ಅವರು ಅಭಿನಯಿಸ್ತಿದ್ರು ಅಂತ ಕೂಡ ಹೇಳ್ಬೋದು. ಇಂಥ ಮಹಾಲಕ್ಷ್ಮಿ ಅವರು 2000 ಇಸ್ವಿಯಿಂದ ಏಕಾಗಿ ಕಣ್ಮರೆಸಾಗಿ ಹೋಗ್ತಾರೆ ಅಂತ ಹೇಳ್ಬೋದು ಉತ್ತುಂಗ ಸ್ಥಾನದಲ್ಲಿದ್ದಾಗಲೇ. ಇನ್ನು ಮಹಾಲಕ್ಷ್ಮಿ ಎಲ್ಲಿ ಹೋದ್ರು ಅಂತ ಹೇಳಿ 20 ವರ್ಷಗಳಾದ ನಂತರ ಒಬ್ಬರು ಯೂಟ್ಯೂಬರ್ ಹುಡುಕಿದ ನಂತರ ಅವರು ಸಿಗ್ತಾರೆ. ತದನಂತರ ಬಂದ ನಂತರ ಮತ್ತೆ ಅವರೊಂದು ಸೀರಿಯಲ್ ಕೂಡ ಈಗ ಮಾಡ್ತಾರೆ. ಸೀರಿಯಲ್ ಈಗ ಮುಕ್ತಾಯ ಸಹ ಆಗುತ್ತೆ. ಮತ್ತು ಮಹಾಲಕ್ಷ್ಮಿ ಅವರು ನಿಜಕ್ಕೂ ಕೂಡ ಹಿಂಗೆ ಹೀಗಿದ್ರೆ ಇವರೇನ ಮಹಾಲಕ್ಷ್ಮಿ ಅಂತೇಳಿ ಎಷ್ಟು ಜನ ಆಶ್ಚರ್ಯಪಟ್ಟಿದ್ದು ಕೂಡ ಇತ್ತು ಅಂತ ಹೇಳ್ಬೋದು. ಸದ್ಯ ಬೇರೆ ಕಡೆ ವಾಸ ಮಾಡ್ತಿದ್ರು. ಈಗ ಸದ್ಯ ಚೆನ್ನೈನಲ್ಲಿ ಕೂಡ ಅವರು ಕೂಡ ವಾಸವಾಗಿದ್ದಾರೆ. ತಮಿಳುನಾಡಿನಲ್ಲಿ ಅವರು ಸಹ ಇರುವಂಥದ್ದು. ಈಗ ಬೇರೆ ಬೇರೆ ಸ್ವಂತ ಉದ್ಯಮವನ್ನು ಕೂಡ ಮಾಡ್ಕೊಂಡಿದ್ದಾರೆ, ಅದನ್ನೇ ನೋಡ್ಕೊಳ್ತಿದ್ದಾರೆ. ಪತಿ ಮತ್ತು ಮಕ್ಕಳ ಜೊತೆ ನೆಮ್ಮದಿ ಜೀವನ ಸಾಗಿಸ್ತಿದ್ದಾರೆ. ಈಗ ಒಂದು ಸೀರಿಯಲ್ ಮಾಡಿದ್ರೆ ಸೀರಿಯಲ್ ಕೂಡ ಯಶಸ್ವಿಯಾಗಿ ಪ್ರದರ್ಶನ ಆಯಿತು. ಈಗ ಆದ ನಂತರ ಮತ್ತೆ ಯಾವ ಸೀರಿಯಲ್ಗೂ ಬಣ್ಣ ಸದ್ಯಕ್ಕೆ ನಂಗೆ ಹಚ್ಚೋಕೆ ಆಗೋದಿಲ್ಲ ಅಂತ ಸಹ ಅವರೇ ಹೇಳಿದ್ದಾರಂತೆ. ಮತ್ತು ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ ಅಂತ ನೋಡಿದ್ರೆ ಅದ್ರ ಬಗ್ಗೆ ಯಾವುದೇ ಇಲ್ಲಿ ತನಕ ಮಾಹಿತಿಗಳು ಕೊಟ್ಟಿಲ್ಲ. ಹೀಗಾಗಿ ಸದ್ಯಕ್ಕೆ ಅವ್ರು ನೆನಪಾಗಿಯೇ ಉಳಿದಿದ್ದಾರೆ ಅಂತ ಕೂಡ ಹೇಳ್ಬೋದು ನಟಿ ಮಹಾಲಕ್ಷ್ಮಿ ಅವರು. ಬಟ್ ನಟಿ ಮಹಾಲಕ್ಷ್ಮಿ ಅವರು ನೆನಪಾಗಿ ಉಳಿದಿದ್ರು ಸಹ ಅವರು ಮಾಡಿದಂಥ ಚಿತ್ರಗಳು ಇಂದಿಗೂ ಸಹ ಜೀವಂತವಾಗಿದೆ. ಹಾಗೆ ಇವತ್ತಿಗೂ ಸಹ ನೋಡಬೇಕು.